ಪಾದಕ್ಕೆ ನಮಸ್ಕರಿಸಿ, ಇವತ್ತಿನ ದಿವಸ ಇಲ್ಲಿ ನಡೆದಂತಹ ಈ ಒಂದು ಛಾವಣಿಯ ಒಂದು ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮ ಭಾರತೀಯ ಸನಾತನ ಧರ್ಮದ ಸತ್ಯ, ತ್ಯಾಗ, ನಿಷ್ಠೆ ಹಾಗೂ ಧರ್ಮದ ಪ್ರತೀಕರಾಗಿ ಉಪಸ್ಥಿತಿರುವಂತಹ ಎಲ್ಲ ಪರಮ ಪೂಜ್ಯರ ಪಾದಕ್ಕೆ ನಮಸ್ಕರಿಸಿ, ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ಗ್ರಾಮದ ಹಿರಿಯರಲ್ಲಿ, ಮುಖಂಡರಲ್ಲಿ ಎಲ್ಲರಿಗೂ ಕೂಡ ನಮಸ್ಕರಿಸಿ, ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತಿರುವಂತಹ ಎಲ್ಲ ನಮ್ಮ ಸಹೋದರ ಬಂಧುಗಳು, ಹಿರಿಯರು, ತಾಯಂದಿರು, ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ನಮಸ್ಕಾರಗಳನ್ನು ಹೇಳಕ್ಕೆ ಬಯಸ್ತೇನೆ. ಈಗಾಗಲೇ ಯಾಕಂತಂದ್ರೆ ಒಂದು ಸಮಯದ ಅಭಾವ, ಎಲ್ಲರೂ ಕೂಡ ಪೂಜ್ಯರು ಕೂಡ ಇನ್ನು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವಂಥ ಒಂದು ಅನಿವಾರ್ಯತೆ ಇದೆ. ಅದರ ಜೊತೆಗೆ ತಾವೆಲ್ಲರೂ ಈ ಒಂದು ಛಾವಣಿಯ ಒಂದು ನಿರ್ಮಾಣವನ್ನು ಮಾಡಿದಿರಿ. ಯಾಕಂತಂದ್ರೆ ಸರ್ಕಾರದ ಅನುದಾನ ಇರ್ಬೋದು, ವೈಯಕ್ತಿಕ ತಮ್ಮ ಒಂದು ದೇಣಿಗೆಗಳಿರ್ಬೋದು, ಎಲ್ಲ ಕೂಡಿ ಒಂದು ಸುಂದರವಾದಂತಹ ಒಂದು ಛಾವಣಿಯ ತಾವು ನಿರ್ಮಾಣವನ್ನು ಮಾಡಿದಿರಿ. ವಿಶೇಷವಾಗಿ ತಾವೆಲ್ಲ ಈ ಒಂದು ಛಾವಣಿಯನ್ನು ನಿರ್ಮಾಣ ಮಾಡಿದಿರಿ. ಅದ ಛಾವಣಿಯ ಕಾನ್ಸೆಪ್ಟ್ ಏನು ಅನ್ನೋದು ತಮಗೆ ಗೊತ್ತದ ಏನ? ಈ ಛಾವಣಿ ಮಾಡಿದ್ರಿ ನೀವೆಲ್ಲರೂ, ಛಾವಣಿ ಯಾಕೆ ಮಾಡ್ತಾರೋ ಅನ್ನುವಂಥ ಒಂದು ಕಾನ್ಸೆಪ್ಟ್ ತಮಗೆ ಗೊತ್ತೈತೇನ? ತಾವೆಲ್ಲರೂ ಈಗ ನಾವೆಲ್ಲ ಇಲ್ಲಿ ಕೂಡಿದ್ದೇವೆ, ಅದಾರ. ನಾವೆಲ್ಲರೂ ಯಾರ ಅಮ್ಮನ ಮಕ್ಕಳು. ಅದಕ್ಕೆ ಅಮ್ಮನ ಮಕ್ಕಳು ಪುರಾತನ ಹಿರಿಯರು ಏನು ಮಾಡಿದ್ರು ಅಂದ್ರೆ, ಛಾವಣಿ ಎದಕ್ಕೆ ಮಾಡ್ತಿದ್ರು ಅಂತಂದ್ರೆ, ದೇವರ ಗುಡಿಯಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಡೆದ್ರು ಕೂಡ ದೇವರ ಬರುವಂಥ ಭಕ್ತಾದಿಗಳು ಎಲ್ಲರೂ ಕೂಡಿಕೊಂಡು ಆ ಒಂದು ಕಾರ್ಯಕ್ರಮವನ್ನು ಮಾಡಲಿ, ಯಾಕಂದ್ರೆ ತನ್ನ ಮಕ್ಕಳು ಎಲ್ಲರೂ ಕೂಡಿಕೊಂಡಿರ್ಬೇಕನ್ನುವಂಥ ಒಂದು ಉದ್ದೇಶವಿಟ್ಟುಕೊಂಡು ಪುರಾತನ ಹಿರಿಯರ ಅಂತ ಒಂದು ಪದ್ಧತಿ ಮಾಡಿ, ಅಂಥ ಒಂದು ಪದ್ಧತಿಯಲ್ಲಿ ಇವತ್ತು ನಾವೆಲ್ಲರೂ ಕೂಡ್ಕೊಂಡು ಇಲ್ಲಿ ಒಂದು ಒಳ್ಳೆಯ ಸುಂದರವಾದಂಥ ತಾವು ಛಾವಣಿಯನ್ನು ಮಾಡಿದ್ರಿ. ಯಾವುದೇ ಕಾರ್ಯಕ್ರಮಗಳಾದರೂ ಕೂಡ ಎಲ್ಲರೂ ಕೂಡಿ ಒಂದು ಸಹೋದರತ್ವ ಭಾವದಿಂದ ನಾವು ಎಲ್ಲರೂ ಒಂದನ್ನುವಂಥ ಭಾವನೆಯಿಂದ ತಾವು ಇವತ್ತಿಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತೀರಿ. ಅದೇ ಒಂದು ಖುಷಿ ಅಂತ ಸಂಗತಿ. ಇಲ್ಲಿ ಬರುವಂತಹ ಏನು ಕಾರ್ಯಕ್ರಮಗಳಿದೆ, ಇಲ್ಲಿ ಬರುವಂಥ ಎಲ್ಲ ಒಂದು ಭಕ್ತಾದಿಗಳಿಗಾಯ್ತು, ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಆಗುವಂಥ ಇದು ಛಾವಣಿ ತಾವೆಲ್ಲ ನಿರ್ಮಾಣ ಮಾಡಿದಿರಿ. ಬರುವಂಥ ದಿನಮಾನದಲ್ಲಿ ಇನ್ನಷ್ಟು ತಾವು ಈ ಒಂದು ಗುಡಿ ಮುಖಾಂತರ ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ತಾವೆಲ್ಲ ಮಾಡಿರಿ. ತಮ್ಮ ಜೊತೆಗೆ ನಾವು ಯಾವತ್ತಿಗೂ ಕೂಡ ಇರ್ತೇವೆ ಅನ್ನುವಂಥ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ನಾ ಮಾತನ್ನು ಕೊಡ್ತೇನೆ. ವಿಶೇಷವಾಗಿ ಯಾಕೆ ತಾವೆಲ್ಲರೂ ಬಾಲಚಂದ್ರಪ್ಪ ಅವ್ರಿಗೆ ಆಹ್ವಾನ ಕೊಟ್ಟಿದ್ದರು, ಅವ್ರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ. ಆದರೆ ಅವರು ರಾಕೂಟದ ಒಂದು ಮೀಟಿಂಗ್ ಇರೋದ್ರಿಂದ ಅವರು ಗುಜರಾತಲ್ಲಿದ್ದಾರೆ. ಅದಕ್ಕೆ ನಂಗೆ ಫೋನ್ ಮುಖಾಂತರ ಕರೆಯನ್ನು ಮಾಡಿ ಅವ್ರು ಹೇಳಿದರು, ತಾವು ಈ ಒಂದು ಕಾರ್ಯಕ್ರಮಗಳಲ್ಲಿ ಹೋಗಬೇಕು, ನಮ್ಮ ಬಂಧುಗಳು ನಮ್ಮ ಹಿರಿಯರಿಗೆ ಎಲ್ಲರಿಗೂ ಕೂಡ ನೀವು ಭೇಟಿಯಾಗಿ ಬರಬೇಕನ್ನುವಂಥ ಒಂದು ಮಾತನ್ನು ಅವರು ಹೇಳಿದರು. ಅವರ ಒಂದು ನಿರ್ದೇಶನ ಮೇರೆಗೆ ನಾ ಇವತ್ತಿಲ್ಲಿ ಬಂದು ತಮ್ಮ ಜೊತೆಗೆ ಒಂದು ನಾಲ್ಕು ಸುಂದರ ಕ್ಷಣನ ಹಂಚ್ಕೊಂಡಿನಿ. ತಾವೆಲ್ಲರೂ ಯಾಕೆ ಭಾಳ ಒಂದು ಪ್ರೀತಿಯ ಮುಖಾಂತರವಾಗಿ ನಮಗೆ ಈ ಕಾರ್ಯಕ್ರಮದಲ್ಲಿ ಭಾಗಿ ಮಾಡ್ಕೊಂಡಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.
ಯಾವುದೇ ಕಾರ್ಯಕ್ರಮಗಳಿಗೆ ಹೋದರೂ ಕೂಡ ಅತಿ ನೊಗಾಗಿ ತಿಳ್ಕೊಂಡು.